ಯಾರು ಅವ್ರು ಮಂಗಳೂರದವರು, ನಳಿನ್ ಕುಮಾರ್ ಕಟೀಲ್ ಅವರು, ಇವರೆಲ್ಲರೂ ಪಾಪ ರಾತ್ರಿ ಮೂರು ಗಂಟೆವರೆಗೆ ಅಮಿತ್ ಶಾರ್ ಮನ್ಯಾಗ ಇದೀವಿ. ಅದಕ್ಕೆ ನಾ ಹೇಳ್ತೀನಿ, ಇವತ್ತೇನಾರು ಟೂ ಸಿ ಡಿ ಸಿಕ್ಕಿದ್ರೆ ಅದು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಅದೇ ರೀತಿ ಶೋಭಾ ಕರಂದ್ಲಾಜೆಯವರು, ಬೊಮ್ಮಾಯಿಯವರು, ನಾವೆಲ್ಲ ಹೋರಾಟ ಮಾಡಿದವ್ರು ಯಾರು? ಸಿ ಸಿ ಪಾಟೀಲ್ರು, ನಾನು ಗಟ್ಟಿಯಾಗಿ ನಿಂತವರು. ಕೆಲವೊಂದು ಮಂದಿ ಇದು ಹವಾ ಭಾಳ ಚಲೋ ಆಗೋಣನೇ ಅವಾಗಿನಿಂದ ನಾವು ಪಂಚಮಸಾಲಿಗಳ ಹೀರೋಗಳು ಬಂದರು.
ಅಲ್ಲ ಈಗ
ಸರ್, ಅಲ್ಲ, ಈಗ ಸರ್ಕಾರ ಏನಾದರೂ ಈ ಏನ್ ಲಿಂಗಾಯತರನ್ನು ಒಡೆಯುವಂತಹ ಹುನ್ನಾರ ನಡೆಸಿದೆ ಅಂತ, ಯಾಕಂದ್ರೆ ಈಗೇನು
ಅಂದ್ರೆ ಸರ್, ಈಗ ಕಳೆದ ಸಲ
ಸರ್, ಈಗ ಕಾಂಗ್ರೆಸ್
ಜಾತಿ ಜನಗಣತಿ ಸಂದರ್ಭದಲ್ಲಿ ಈ ರೀತಿ.
ಅಲ್ರಿ, ಅಂಥ ಮೂರ್ಖ ಸರ್ವೆ ರೀ. ಲಿಂಗಾಯತ ಕ್ರಿಶ್ಚಿಯನ್ ಅತ್ತ, ಕುರುಬ ಕ್ರಿಶ್ಚಿಯನ್ ಅತ್ತ, ಅಲ್ಲಿಂದ ಒಕ್ಕಲಿಗ ಕ್ರಿಶ್ಚಿಯನ್ ಅತ್ತ, ಇವ್ರನ್ನ ಅದು ಎದರಲ್ಲಿ ಹೊಡಿಬೇಕು ಅವ್ರನ್ನ? ಹಂಗೆ ಯಾವ ಜಾತಿ ಅದಾವ ಅನ್ರಿ ಜಗತ್ನಾಗ? ಬ್ರಾಹ್ಮಣರು ಕ್ರಿಶ್ಚಿಯನ್ ಅತ್ತ ಹೋಗಿ ಕಪಾಳಿ ಹೊಡಿಬೇಕು. ಅಯೋಗ್ಯ ನನ್ನ ಮಗ ಯಾವ ಮಾಡ್ಯಾನಲ್ಲ, ಅಯೋಗ್ಯ ಆಯೋಗದವ ಲೋಫರ್ ನನ್ನ ಮಗ. ವ್ಯವಸ್ಥಿತವಾಗಿ ಹಿಂದೂ ಸಮಾಜ ನೀವು ಬರೀ ಲಿಂಗಾಯತ ಅಲ್ಲಕ್ಕೆ ಹೋಗ್ಬೇಡ್ರಿ. ಇವತ್ತು ಬ್ರಾಹ್ಮಣ ಸಮುದಾಯನೂ ಹೊಡಿಲಿಕ್ಕೆ ಇವತ್ತು ಎಷ್ಟು ಬ್ರಾಹ್ಮಣರೊಳಗೆ ತ ಮಾಡಿಟ್ಟಾರ ಅಂದರೆ ಎಲ್ಲ ಸಮುದಾಯಗಳು ಒಡೆದು ಛಿದ್ರ ಮಾಡಿ ಸಾವಿರ ಕೈಯಾಗ ಈ ದೇಶ ಕೊಡಬೇಕು ಅನ್ನೋಂಥ Siddaramaiah ನಂಥವ್ರು, ರಾಹುಲ್ ಗಾಂಧಿ ಅಂಥವ್ರು, ಸೋನಿಯಾ ಗಾಂಧಿ ಅಂತರು ಒಂದು ಚರ್ಚದ ಇದು ಆಗ್ಲಿಕ್ಕೆ ಅಡ್ಡಿ ಇದಾವೆ, ಮದರ್ ಆಗ್ಲಿಕ್ಕೆ, ಮದರ್ ತೆರೆಸಾ ಇದ್ದಂಗೆ ಆಕಿ. ಹಾಂ, ಅಂಥವ್ರು ಕೂಡಿ ನಮ್ಮ ಧರ್ಮ ಹೊಡಿಲಕ್ಕೆ ಬಂದಾರೆ. ನಾ ಎಚ್ಚರಿಕೆ ಕೊಡ್ತೀನಿ Siddaramaiah ನವ್ರಿಗೆ, ಇದನ್ನು ತಕ್ಷಣ ಈ ಜನಗಣತಿ ಬಿಡಬೇಕು. ಫುಲ್ ನಾಲ್ಕುನೂರು ಕೋಟಿ ರೂಪಾಯಿ ಹಾಳು ಮಾಡ್ಯಾರ ಕರ್ನಾಟಕದ. ನೀವು ಏನಾದರೂ ನೋಡ್ರಿ, ಕುರುಬರ ಕ್ರಿಶ್ಚಿಯನ್ರು ಅದಾರೆ, ತನ್ನ ಜಾತಿನೇ ಖಬರಿಲ್ಲ. ಇಂಥ ಅಯೋಗ್ಯತನ ಇಟ್ಕೊಂಡು ನಿನ್ನೆ ಎಂ ಬಿ ಪಾಟೀಲ್ರು ಭಾಳ ಜಗಳ ಆಡಾರ್ತ ಸುದ್ದಿ ಬತ್ತು ನನಗೆ. ಅವರು ಸಹ ಲಿಂಗಾಯತರು ಹೊಡಿಬೇಡ್ರಿ ಅಂತೇಳಿ ಹುಷಾರಿರ್ತಾರೆ ಅಂತ ಅಂದ್ರೆ ಗಟ್ಟಿ ಯಾರು ಮಾತಾಡಬೇಕು. ನನ್ನ ಪಾರ್ಟಿದ್ರು ನಾ ಮಾತಾಡಿಲ್ಲ, ಯಡಿಯೂರಪ್ಪ ಭ್ರಷ್ಟ ಅಂತೇಳಿ ನೀವು ಅದಕ್ಕೆ ಹೊರಗೆ ಹಾಕ್ಯಾರ. ಏನು ನಂದೇನು ಮಾಡಂಗದಾರ? ಈಗ ನೋಡಿದ್ರಿಲ್ಲ ರಾಜ್ಯದಾಗ ಗಾಳಿ ಹೆಂಗೈತೈತಿ, ಹಿಂದೂ ಬುಲ್ಡೋಸರ್ ಗಾಳಿ ಎಲ್ಲ ಕಿತ್ಕೊಂಡು ಹೋಗ್ತಾರೆ ಜೆ ಸಿ ಬಿ ಒಳಗೆ.
ಸರ್ ಈಗ ಸರ್ ಸರ್
ತಾವು ಒಂದು ಮಾತು ಹೇಳಿದ್ರಿ, ಇವ್ರನ್ನ
ಈಗ
ಕಾಂಗ್ರೆಸ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಯಾಕೆ ಲಿಂಗಾಯತರಿಗೆ ಕೈ ಹಾಕ್ತಾರಂತ ಹೋದ್ ಸಲ?
ಏ ಒಂದು ನಿಮಿಷ, ಪಾರ್ಟಿಯಿಂದ ಎಲ್ಲರೂ ಹೊರಗೆ ಹಾಕ್ರಿ ಅಂತ ಹೇಳ್ತಾರೆ ಸರ್.
ನೋಡ್ರಿ, ವ್ಯವಸ್ಥಿತವಾಗಿ ಲಿಂಗಾಯತರು ಹೊಡಿಬೇಕತ್ತಾರ. ಲಿಂಗಾಯತ್ರದ್ದು ಒಂದು ದೊಡ್ಡ ಶಕ್ತಿ ಇದೆಯಲ್ಲ, ಇವತ್ತು ಕರ್ನಾಟಕದಲ್ಲಿ ರಾಜಕೀಯ ಒಂದು ದೊಡ್ಡ ಶಕ್ತಿನೂ ಒಂದು ಹಿಂದುಳಿದ ವರ್ಗ, ಒಂದು ದಲಿತ ವರ್ಗ, ಒಂದು ಲಿಂಗಾಯತರು, ಒಕ್ಕಲಿಗರು. ಲಿಂಗಾಯತರನ್ನ ಒಕ್ಕಲಿಗರನ್ನ ಹೊಡಿಬೇಕು ವ್ಯವಸ್ಥಿತವಾಗಿ. ಇದನ್ನ ಎಲ್ಲ ಒಡೆದು ಏನು ಮಾಡೋದು, ಮುಸ್ಲಿಮರಿಗೆ ಲಾಭ ಕೊಡೋದು. ರಿಸರ್ವೇಷನ್ ಕೊಡ್ಲಕ್ಕೆ ಬರ್ತೈತೇನ್ರಿ ಮುಸ್ಲಿಮರಿಗೆ? ಅವ್ರ ಕಾಂಟ್ರಾಕ್ಟ್ನಲ್ಲಿ ನೀವು ರಿಸರ್ವೇಷನ್ ಕೊಡ್ತೀರಿ, ನಾಚಿಕೆ ಆಗೋದಿಲ್ಲ. ಅಂದ್ರೆ ಉಳ್ಕಿದ ಹಿಂದುಳಿದ ಸಮಾಜಗಳಿಗೆ ಏನು ಕೊಡ್ತೀರಿ ನೀವು?
ಸರ್ ಈಗ.
ದಲಿತ.